Hi hello ಎಲ್ರಿಗೂ ನಮಸ್ಕಾರ and welcome back to my YouTube channel. So ಇವತ್ತು ಯಾವ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ ಅಂತ ಅಂದರೆ ಕ್ರಿಸ್ಮಸ್ ಸ್ಪೆಷಲ್ ಇನ್ನೇನು ಹತ್ರ ಬಂದೇ ಬಿಡ್ತು. ಸೊ ಹಾಗಾಗಿ ನಾನು ನಿಮಗೆ ಈ ಒಂದು ಸ್ವೀಟ್ ರೆಸಿಪಿನ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಈಗ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು, ಹೇಗೆ ಮಾಡೋದು ಅಂತ ನೋಡೋಣ. ಸೊ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಅಂದರೆ ಸಕ್ಕರೆ 1 ಕಪ್ಪಷ್ಟು, ಮತ್ತು ಗೋಧಿ ಹಿಟ್ಟು, ಮತ್ತು ಮೈದಾ ಮೂರೂ ಒಂದೊಂದು ಕಪ್ ಆಗುವಷ್ಟು, ಮತ್ತು ಒಂದು ದೊಡ್ಡ ಬಾಳೆಹಣ್ಣು ಬರುತ್ತಲ್ವ ಅದು, ಒಂದು ಮೊಟ್ಟೆ, ಒಂದು 4 ಏಲಕ್ಕಿ ಮತ್ತು ಡಾಲ್ಡಾ. ನಾವು ತುಪ್ಪ ತಿನ್ನಲ್ಲ, ಅದಕ್ಕೋಸ್ಕರ ಡಾಲ್ಡಾ ಯೂಸ್ ಮಾಡ್ತಾಯಿದ್ದೀವಿ. ನೀವು ತುಪ್ಪ ತಿನ್ನೋ ನಿಮ್ಗೆ ಇಷ್ಟ ಇದ್ದರೆ ನೀವು ತುಪ್ಪನ ಆ್ಯಡ್ ಮಾಡ್ಕೋಬೋದು ಡಾಲ್ಡಾ ಬದಲು. ಸೊ ಈಗ ಡಾಲ್ಡಾನ ಚೆನ್ನಾಗಿ ಕಾಯಿಸ್ಕೋಬೇಕು. ಆಮೇಲೆ ಮಿಕ್ಸಿಗೆ ಶುಗರ್ ಪೌಡರ್ ಇದ್ದರೆ ನೀವು ಅದನ್ನು ಯೂಸ್ ಮಾಡ್ಕೋಬೋದು. ಸೊ ನಾವು ಶುಗರ್ನೇ ಪೌಡರ್ ಮಾಡ್ಕೊತಾ ಇದ್ದೀವಿ. ಸೊ ಶುಗರ್ ಪೌಡರ್ ಆದಮೇಲೆ ಎಲ್ಲ ಫುಲ್ ಆದಮೇಲೆ ಏಲಕ್ಕಿ ಹಾಕ್ಕೊಂಡು ಇನ್ನೊಂದು ಸಲ ಪೌಡರ್ ಮಾಡಿ ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ಳಿ. ಆಮೇಲೆ ಮತ್ತೆ ಬಾಳೆಹಣ್ಣನ್ನ ಕಟ್ ಮಾಡಿ ಚಿಕ್ಕ ಚಿಕ್ಕದಾಗಿ, ಮತ್ತು ಮೊಟ್ಟೆ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಅಂದರೆ ರುಬ್ಕೊಳ್ಳಿ. ಅದಾದಮೇಲೆ ಇಲ್ಲಿ ಗೋಧಿ ಹಿಟ್ಟು ಮೈದಾ ಹಿಟ್ಟು ತೊಗೊಂಡಿದ್ವಲ್ಲ ಅದನ್ನು ಈಗ ಆ್ಯಡ್ ಮಾಡಿಕೊಂಡು, ಮತ್ತು ಫುಲ್ಲು ಸಕ್ಕರೆ ಪೌಡರ್ 1 ಕಪ್ಪಷ್ಟು ಹಾಕ್ಕೋಬೇಡಿ, ಅರ್ಧ ಸ್ವಲ್ಪ ಹಾಕ್ಕೊಳ್ಳಿ ಅಷ್ಟೆ. ಆದಮೇಲೆ ಸ್ವಲ್ಪ ಸ್ವಲ್ಪ ಉಪ್ಪು, ಅಂದರೆ ಅಷ್ಟು 1 ಸ್ಪೂನು, ಚಿಕ್ಕ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ಈಗ ಚೆನ್ನಾಗಿ ಮಿಕ್ಸ್ ಮಾಡಿ. ಆಗಲೇ ಕಾಯಿಸಿಟ್ಟಿದ್ರಲ್ವ ಡಾಲ್ಡಾನ, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಹಾಕ್ಕೊಳ್ಳಿ, ಅಂದರೆ ಅದೇ ಡಾಲ್ಡಾ ಬದಲು ತುಪ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ತುಪ್ಪ ಹಾಕ್ಕೋಬೋದು. ಆಮೇಲೆ ಆಗಲೇ ರುಬ್ಬಿಟ್ಟಿದ್ರಲ್ವ ಬಾಳೆಹಣ್ಣು ಮತ್ತು ಮೊಟ್ಟೆ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನೀವು ಪೂರ್ತಿ ತುಪ್ಪದಲ್ಲೇ ಕಲಿಸ್ಬೋದು, ನಮಗೆ ತುಪ್ಪ ಇಷ್ಟ ಅಲ್ವಾ ಇಲ್ವಲ್ಲ, ಅದಕ್ಕೆ ಡಾಲ್ಡಾ ಕೂಡ ತುಂಬ ಜಾಸ್ತಿ ಅನಿಸ್ಬಿಡುತ್ತೆ ಫುಲ್ ಅದರಲ್ಲೇ ಹಾಕಿ ಕಲಸಿದ್ರೆ. ಅದಕ್ಕೆ ನಾವು ಸ್ವಲ್ಪ ಹಾಲು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಅದೇ ಚಪಾತಿ ಹಿಟ್ಟು ಥರ ಇರಬೇಕು. ಅದೊಂದು 5-10 ಮಿನಿಟ್ಸ್ ಹಾಗೆ ಎತ್ತಿಡಿ. ಆಮೇಲೆ ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನೀವು ಮಾಡಿಕೊಂಡು ಫ್ರೈ ಮಾಡ್ಕೊಬೋದು. ಸೊ ಫಸ್ಟ್ ನಾವಿಲ್ಲಿ ಈ ಥರ ಶೇಪ್ ಮಾಡ್ಕೊತಾ ಇದ್ದೀವಿ. ಶೇಪ್ ಹೆಸರು ಗೊತ್ತಿಲ್ಲ, ಅದೇ ಸ್ಪೂನಲ್ಲಿ ಈ ಥರ ಮಾಡೋದು ನೋಡಿ. ಆಯಿತು, ಎಲ್ಲ ಈ ಥರ ಶೇಪ್ ಬರುತ್ತೆ. ಆಮೇಲೆ ನೆಕ್ಸ್ಟು ಸ್ಕ್ವಯರ್ ಶೇಪ್ ಮತ್ತು ಡೈಮಂಡ್ ಶೇಪ್ ಕೂಡ ಮಾಡಿದ್ವಿ. ತೀಡಿ ಕಟ್ ಮಾಡೋದು, ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನೀವು ಕಟ್ ಮಾಡ್ಕೋಬೋದು.
ಇದು ಸ್ಕ್ವಯರ್ ಶೇಪ್ ರೆಡಿ ಆಯಿತು. ಮತ್ತು ಇದು ಆಗಲೇ ಸ್ಪೂನಲ್ಲಿ ಮಾಡಿದ್ರಲ್ವ ಅದು. ಇದು ಬಂದು ಏನು ಟ್ರಯಾಂಗಲ್, ಇದು ಡೈಮಂಡ್. ಈಗ ಎಲ್ಲ ರೆಡಿಯಾಗಿದೆ. ಇನ್ನೇನು ಮಾಡೋದೀಗ ಇವಾಗ ಅಂದರೆ ಎಣ್ಣೆಗೆ ಹಾಕಿ ಫ್ರೈ ಮಾಡೋದು. ಇದು ಲೋ ಫ್ಲೇಮಲ್ಲೇ ಇರಬೇಕು, ಹೈ ಫ್ಲೇಮಲ್ಲಿ ಇಡಬೇಡಿ. ಎಣ್ಣೆ ಕಾದ್ಮೇಲೆ ಎಲ್ಲನೂ ಹಾಕಿ ಲೋ ಫ್ಲೇಮಲ್ಲೇ ಅದು ಬ್ರೌನ್ ಕಲರ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿ. ಹೈ ಫ್ಲೇಮ್ ಇಟ್ಬಿಡಬೇಡಿ, ಆಮೇಲೆ ಲೋ ಫ್ಲೇಮಲ್ಲೇ ಇಡಬೇಕು.
ಇದನ್ನು ನೀವು ಟೈಟ್ ಕಂಟೈನರಲ್ಲಿ ಸ್ಟೋರ್ ಮಾಡಿ 10 to 15 ಡೇಸ್ವರೆಗೂ ನೀವು ತಿನ್ಬೋದು.
ಚೆನ್ನಾಗಿ ಬೇಯಬೇಕಲ್ವ, ಈ ಕಲರ್ ಅದೇ ಬ್ರೌನ್ ಕಲರ್ ಬಂದರೆ ಬರೋವರೆಗೂ ಅವಾಗ ಗೊತ್ತಾಗುತ್ತೆ ಬೆಂದಿದೆ ಅಂತ. ಸೊ ಎಲ್ಲ ಈಗ ಫ್ರೈ ಮಾಡ್ಕೊಂಡಿದ್ದು ಆಯಿತು. ಸೊ ಬಿಸಿ ಬಿಸಿ ಇರುವಾಗನೇ ಆಗಲೇ ಸಕ್ಕರೆ ಪೌಡರ್ ಸ್ವಲ್ಪ ಇಟ್ಟರಲ್ವ, ಏನಕ್ಕೆ ಅಂತಂದರೆ ಇದಕ್ಕೆ ಅದು ಬಿಸಿ ಬಿಸಿ ಇರುವಾಗನೇ ಸಕ್ಕರೆ ಪೌಡರ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅವಾಗ ತಣ್ಣಗಾದ್ಮೇಲೆ ಸಕ್ಕರೆ ಪೌಡರ್ ಹಾಕಿದ್ರೆ ಅದು ಹಿಡ್ಕೊಳಲ್ವ, ಅದಕ್ಕೆ ಬಿಸಿ ಬಿಸಿ ಇರುವಾಗನೇ ಸಕ್ಕರೆ ಪೌಡರ್ ಹಾಕಬೇಕು.
ಈಗ ನೋಡಿದ್ರಲ್ಲ ನೀವು ಹೇಗೆ ಮಾಡೋದು ಕ್ರಿಸ್ಮಸ್ ಸ್ವೀಟ್ ಅಂತ ಹೇಳಿ. ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ ಶೇರ್ ಮಾಡಿ, ತಿಂದು ಎಂಜಾಯ್ ಮಾಡಿ. Thank you, bye.